ಎಲ್ಲರಿಗೂ ನಮಸ್ಕಾರ. Sakkare Guru YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಾವು ನಮ್ಮ Sakkare Guru YouTube ಚಾನೆಲ್ನಿಂದ ಟೈಪ್ ಒನ್ ಮಧುಮೇಹದ ಕುರಿತಾದಂಥ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ಹಂಚ್ಕೋತಾ ಬಂದಿದ್ದೀವಿ. ನಮ್ಮ ವೈದ್ಯಕೀಯ ಪೋಷಣಾ ಚಿಕಿತ್ಸೆ ಸರಣಿಯಲ್ಲಿ ಮೊದಲನೇ ಭಾಗದಲ್ಲಿ ಆರೋಗ್ಯಕರ ಆಹಾರ ಏನು, ಆಹಾರದಲ್ಲಿರೋ ಪೋಷಕಾಂಶಗಳು ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಈ ಭಾಗದಲ್ಲಿ ಆ ಪೋಷಕಾಂಶಗಳನ್ನ ಒಂದು ಆಹಾರ ಪದ್ಧತಿ ರೀತಿನಲ್ಲಿ ನಾವು ನಮ್ಮ ದಿನನಿತ್ಯದ ದಿನಚರಿನಲ್ಲಿ ಹೇಗೆ ಅಳವಡಿಸ್ಕೋಬಹುದು ಅಂತ ತಿಳ್ಕೊಳ್ಳೋಣ. ಶ್ಯಾಮ ಹನ್ನೆರಡು ವರ್ಷದ ಬಾಲಕ. ಅವನಿಗೆ ಈಗಷ್ಟೇ ಟೈಪ್ ಒನ್ ಮಧುಮೇಹ ಇದೆ ಅಂತ ಗೊತ್ತಾಗಿದೆ. ಅವನಿಗೆ ದಿನಕ್ಕೆ ಹಲವಾರು ಬಾರಿ ಇನ್ಸುಲಿನ್ ತಗೋಬೇಕಾಗತ್ತೆ. ಆದ್ರೆ ಅವನಿಗೆ ಯಾವ ಆಹಾರ ರಕ್ತದ ಗ್ಲೂಕೋಸ್ ಮಟ್ಟನ ಏರ್ಸತ್ತೆ, ಯಾವ ಆಹಾರ ಕಮ್ಮಿ ಮಾಡುತ್ತೆ, ಯಾವ ರೀತಿಯ ಆಹಾರ ಸೇವನೆಯಿಂದ ರಕ್ತದ ಗ್ಲೂಕೋಸ್ ಮಟ್ಟ ಸಮತೋಲನದಲ್ಲಿಡಬಹುದು ಎಂಬುದರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇರಿ ಇಲ್ಲ. ಈ ರೀತಿ ನಮ್ಮ ಶ್ಯಾಮ ಹಾಗೂ ಇತರ ಪೋಷಕರಿಗೆ ನೆರವಾಗಲು ಈ ನಮ್ಮ ಪ್ರಯತ್ನ. ಆಹಾರ ಪದ್ಧತಿ ಇದು ಯಾವುದೇ ಕಷ್ಟಕರ ಪದ್ಧತಿ ಅಲ್ಲ. ನಮ್ಮ ದಿನನಿತ್ಯದ ಅಡಿಗೆನಲ್ಲಿ ಕೆಲವೊಂದು ಬದಲಾವಣೆನ ನಾವು ಮಾಡಿಕೊಂಡ್ರೆ ಅದೇ ಮಧುಮೇಹಕ್ಕೆ ಸರಿದೂಗುವಂಥ ಉಪಯುಕ್ತ ಆಹಾರ ಪದ್ಧತಿ ಆಗಿರುತ್ತೆ. ಇದನ್ನ ನಾವು ಮೂರು ಭಾಗದಲ್ಲಿ ತಿಳಿಯೋಣ: ಏನು, ಎಷ್ಟು ಮತ್ತು ಯಾವಾಗ ಅಂತ. ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ನಾವು ದಿನನಿತ್ಯ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಮಾಡೋದಕ್ಕೆ ನಾವು ಬಳಸುವಂಥ ತಟ್ಟೆನಲ್ಲಿ ಅರ್ಧ ಭಾಗದಷ್ಟು ತರಕಾರಿ ಅರ್ಧ ಭಾಗದಷ್ಟು ತರಕಾರಿನ ಸೇವನೆ ಮಾಡ್ಬೋದು. ಇದರಲ್ಲಿ ಆಲೂಗಡ್ಡೆ, ಗೆಣಸಿನಂಥ ಪಿಷ್ಟ ತರಕಾರಿಗಳು ಇಲ್ಲದೇ ಇದ್ರೆ ಒಳ್ಳೆಯದು. ಇನ್ನು ಕಾಲು ಭಾಗದಷ್ಟು ಅನ್ನ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಇನ್ನಿತರ ಸಿರಿಧಾನ್ಯ ಆಗಿರ್ಬೋದು, ಅದನ್ನ ಬಳಸ್ಬೋದು. ಕಾಲು ಭಾಗದಷ್ಟು ಬೇಳೆ ಕಾಳುಗಳು, ಮೊಸರು, ಪನ್ನೀರು, ಸೋಯಾ, ಚಿಕನ್ನು, ಫಿಶ್ಶು, ಮೊಟ್ಟೆ, ಈ ಥರ ಪ್ರೋಟೀನ್ ಯುಕ್ತ ಆಹಾರನ ಸೇವನೆ ಮಾಡ್ಬೋದು. ಇದನ್ನ ತಯಾರಿ ಮಾಡೋದಕ್ಕೆ ನಾವು ಆರೋಗ್ಯಕರ ಕೊಬ್ಬನ್ನ ಬಳಸ್ಬೋದು. ನೀರನ್ನ ದಿನನಿತ್ಯ ಯಥೇಚ್ಛ ಪ್ರಮಾಣದಲ್ಲಿ ಕುಡಿಯೋದನ್ನ ಮರಿಬಾರ್ದು. ಸೂಚಿಸಿದ ಸಮಯಕ್ಕೆ ಹಣ್ಣನ್ನ ಪ್ರಮಾಣದಲ್ಲಿ ಯಾವ ಪ್ರಮಾಣದಲ್ಲಿ ಹಣ್ಣುಗಳನ್ನ ಯಾವ ರೀತಿ ಸೇವನೆ ಮಾಡ್ಬೋದು ಅಂತ ಹೇಳಿರ್ತೀವೋ ಆ ರೀತಿಯ ಸೇವನೆ ಮಾಡ್ಬೋದು. ಈ ರೀತಿಯ ಆಹಾರ ಪದ್ಧತಿಯಿಂದ ನಮಗೆ ಎಲ್ಲ ರೀತಿ ಪೋಷಕಾಂಶಗಳು ಸಿಕ್ಕತ್ತೆ, ಯಥೇಚ್ಛವಾದ ನಾರಿನಂಶ ಸಿಕ್ಕತ್ತೆ ಮತ್ತು ನಮ್ಮ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಅಷ್ಟು ಹೆಚ್ಚು ಪರಿಣಾಮನ ಬೀರೋದಿಲ್ಲ. ಇನ್ನು ಯಾವ ರೀತಿ ಆಹಾರ ಕ್ರಮನ ನಾವು ಅನುಸರಣೆ ಮಾಡೋದ್ರಿಂದ ನಮ್ಮ ರಕ್ತದ ಗ್ಲೂಕೋಸ್ ಮಟ್ಟ ಹೆಚ್ಚಾಗಲ್ಲ ಅನ್ನೋದ್ರ ಬಗ್ಗೆ ನೋಡಿದಾಗ, ಮೊದಲನೇದಾಗಿ ತರಕಾರಿ ತಗೊಂಡು, ಅದಾದಾದ್ಮೇಲೆ ಪ್ರೋಟೀನ್ ಯುಕ್ತ ಆಹಾರನ ತಗೊಂಡು, ಆಮೇಲೆ ನಾವು ನಮ್ಮ ಇಡ್ಲಿ, ದೋಸೆ, ಉಪ್ಪಿಟ್ಟು ಅಂತ ತಿಂಡಿಗಳಾಗಿರ್ಬೋದು ಅಥವಾ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಈ ಥರ ಮಧ್ಯಾಹ್ನದ ಊಟ, ರಾತ್ರಿ ಊಟದ ಸಮಯದಲ್ಲಿ ಮುಖ್ಯವಾದ ಊಟ ಮಾಡೋದು. ಈ ರೀತಿಯ ಆಹಾರ ಸೇವನೆ, ಆಹಾರ ಕ್ರಮದಿಂದ ಇದು ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಹೆಚ್ಚಿನ ಪರಿಣಾಮ ಬೀರಲ್ಲ. ಇದು ಸಾಕಷ್ಟು ಅಧ್ಯಯನಗಳು ಈ ಆಹಾರ ಕ್ರಮ ಒಳ್ಳೆಯದು ಅಂತ ಹೇಳಿದ್ದಾರೆ. ಸೊ ಮೊದಲನೇದಾಗಿ ನಾವು ತರಕಾರಿ ಪಲ್ಯ ಆಗಿರ್ಬೋದು, ಹಸಿ ತರಕಾರಿ ಆಗಿರ್ಬೋದು, ಬೆಂದಿರೋ ತರಕಾರಿ ಆಗಿರ್ಬೋದು, ಅಥವಾ ಸಾಂಬಾರಿಗೆ ಹಾಕಿರೋ ತರಕಾರಿನ ಒಂದು ಕಪ್ಪಲ್ಲಿ ಇಟ್ಕೊಂಡು ತಗೊಳ್ಳೋದಾಗಿರ್ಬೋದು. ಅದ ನಂತರ ನಾವು ಯಾವುದೋ ಒಂದು ಪ್ರೋಟೀನ್ ಯುಕ್ತ ಆಹಾರ, ಅದರಲ್ಲಿ ಮಾಂಸಾಹಾರನಾರ ಆಗಿರ್ಬೋದು ಅಥವಾ ಸಸ್ಯಾಹಾರಿ ಮೂಲಗಳಾದ ಮೊಸರು ಅಥವಾ ಪನ್ನೀರು ಅಥವಾ ಸೋಯಾ, ಬೇಳೆ ಕಾಳುಗಳಾಗಿರ್ಬೋದು, ಇದನ್ನ ಸೇವನೆ ಮಾಡಿ ತದನಂತರ ಪ್ರಮುಖ ಊಟ ಅಥವಾ ಮುಖ್ಯ ಊಟ ಮಾಡೋದಿಕ್ಕೆ ಪ್ರಯತ್ನ ಪಡೋಣ. ಇದು ನಮ್ಮ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಎಲ್ಲ ಪ್ರಮುಖ ಊಟದಲ್ಲೂ ಇದನ್ನ ಪಾಲಿಸೋದ್ರಿಂದ ನಮಗೆ ರಕ್ತದ ಗ್ಲೂಕೋಸ್ ಮಟ್ಟನ ನಿಯಂತ್ರಣ ಮಾಡೋದಿಕ್ಕೆ ಸಹಾಯ ಆಗತ್ತೆ. ಇನ್ನು ಎಷ್ಟು ಅನ್ನೋದ್ರ ಬಗ್ಗೆ ತಿಳ್ಕೊಳಕ್ ಹೋದಾಗ ಪ್ರತಿ ಬಾರಿ ನಾವು ಮೊತ್ತನ ನಾವು ನೋಡ್ಕೊಳ್ಳೋದಿಕ್ಕೆ ವೇಯಿಂಗ್ ಸ್ಕೇಲ್ ಇಟ್ಕೊಂಡು ಲೆಕ್ಕ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ನಮಗೆ ಉಪಯೋಗಕ್ಕೆ ಬರೋದು ಕೈ ಅಳತೆ ಮತ್ತು ಈ ಮೆಷರಿಂಗ್ ಕಪ್ಸ್ ಆಗಿರ್ಬೋದು. ಪ್ರತಿ ಬಾರಿ ನೀವು ಇದನ್ನ ಎಣಿಕೆ ಮಾಡಬೇಕು ಅಂತ ಇರೋದಿಲ್ಲ. ಒಂದು ಬಾರಿ ನಿಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಏನು ಅಡುಗೆ ತಿಂಡಿ ಮಾಡ್ತೀರಾ ಅನ್ನೋದನ್ನ ಬರ್ಕೊಳ್ಳಿ. ಆ ಬರ್ಕೊಂಡು ಒಂದು ಚಪಾತಿ ಮಾಡೋದಿಕ್ಕೆ ಅಥವಾ ಒಂದು ಮುದ್ದೆ ಮಾಡೋದಿಕ್ಕೆ ಒಂದು ಕಪ್ಪಲ್ಲಿ ಅಳತೆ ಮಾಡಿ ಆ ಕಪ್ಪಲ್ಲಿ ಎಷ್ಟು ಗಾತ್ರದ ಮುದ್ದೆ ಅಥವಾ ಚಪಾತಿ ಆಯಿತು, ಅಥವಾ ನಿಮ್ಮ ಮನೆಯಲ್ಲಿ ಮಾಡೋ ಚಪಾತಿಗೆ ಎಷ್ಟು ಆ ಕಪ್ಪಲ್ಲಿ ಎಷ್ಟು ಹಿಟ್ಟನ್ನ ನೀವು ಬಳಸ್ತೀರಾ ಅನ್ನೋದನ್ನ ನೀವು ಒಂದು ಸತಿ ಅದನ್ನ ಬರೆದಿಟ್ಕೊಂಡು ಆ ವೈದ್ಯರೊಂದಿಗೆ ಸಮಾಲೋಚನೆಗೆ ಬಂದಾಗ ಆಹಾರ ತಜ್ಞರೊಂದಿಗೆ ಇದನ್ನ ಚರ್ಚೆ ಮಾಡಿ ಬರೆದಿಟ್ಕೊಂಡ್ರೆ ಕಾರ್ಬೋಹೈಡ್ರೇಟ್ ಎಣಿಕೆ ಮಾಡೋದಿಕ್ಕೆ ನಿಮಗೆ ಅನುಕೂಲ ಆಗತ್ತೆ. ಈ ಕಾರ್ಬೋಹೈಡ್ರೇಟ್ ಎಣಿಕೆಯಿಂದ ನಿಮಗೆ ರಕ್ತದ ಗ್ಲೂಕೋಸ್ ಮಟ್ಟನ ನಿಯಂತ್ರಣ ಮಾಡೋದರ ಜೊತೆಗೆ ಇನ್ಸುಲಿನ್ ಎಷ್ಟು ತಗೋಬೋದು, ಎಷ್ಟು ಅಧಿಕವಾದ ಇನ್ಸುಲಿನ್ ಅಥವಾ ಆಹಾರಕ್ಕೆ ಸರಿದೂಗುವಂಥ ಇನ್ಸುಲಿನ್ ಹೇಗೆ ತಗೋಬೋದು, ಎಷ್ಟು ತಗೋಬೋದು ಅನ್ನೋದರ ತಿಳುವಳಿಕೆ ಬರುತ್ತೆ. ಎಲ್ಲ ಇನ್ನು ಎಲ್ಲ ಮಧುಮೇಹ ಇರೋ ಮಕ್ಕಳಿಗೆ ಒಂದೇ ರೀತಿ ಆಹಾರ ಪದ್ಧತಿ ತಗೋಬೇಕಾ? ಖಂಡಿತ ಇಲ್ಲ. ಎರಡು ಮಕ್ಕಳಿರ್ತಾರೆ, ಆ ಮಕ್ಕಳಿಗೆ ಒಂದೇ ರೀತಿ ಆಹಾರ ಪದ್ಧತಿ ಆಗ್ಲಿ ಆಹಾರ ಆಗ್ಲಿ ಬೇಕಾಗಿರಲ್ಲ. ಒಂದು ಮನೆಯಲ್ಲಿ ಇಬ್ರು ಮಕ್ಳಿರ್ತಾರೆ, ಒಬ್ಬ ಮಗು ಒಬ್ಬ ಮಗುಗೆ ಇನ್ನೊಂದು ಮಗುಗೆ ಒಂದೇ ರೀತಿ ನೀವು ಆಹಾರ ಕೊಟ್ರೆ ಒಂದು ಮಗುಗೆ ಆ ರಕ್ತದ ಗ್ಲೂಕೋಸ್ ಮಟ್ಟ ಆ ರೀತಿಯ ಆಹಾರದಿಂದ ನಿಯಮಿತವಾಗಿರ್ಬೋದು. ಇನ್ನೊಂದು ಮಗುಗೆ ಆ ಆಹಾರ ಅದರಿಂದ ಬೇರೆ ರೀತಿಯ ಬೇರೆ ರೀತಿಯಲ್ಲಿ ಕೊಟ್ರೆ ರಕ್ತದ ಗ್ಲೂಕೋಸ್ ಮಟ್ಟ ನಿಯಂತ್ರಣದಕ್ಕೆ ಬರ್ಬೋದು. ಈ ರೀತಿ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು, ನಮಗೆ ಅಥವಾ ನಮ್ಮ ಮಗುಗೆ ಯಾವ ರೀತಿಯ ಆಹಾರ ಪದ್ಧತಿನ ನಾವು ಕೊಟ್ಟಾಗ ಯಾವ ರೀತಿ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನೋದರ ಬಗ್ಗೆ ನಾವು ಅರ್ಥ ಮಾಡ್ಕೊಂಡಾಗ ಆಗ ನಾವು ಆ ರೀತಿಯ ಆಹಾರ ಅಥವಾ ಆಹಾರ ಕ್ರಮನ ಅನುಸರಣೆ ಮಾಡಿ ರಕ್ತದ ಗ್ಲೂಕೋಸ್ ಮಟ್ಟನ ನಾವು ನಿಯಂತ್ರಣದಲ್ಲಿಡಲು ಅನುಕೂಲ ಆಗತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಆಹಾರ ಆಯ್ಕೆ ವಿಭಿನ್ನವಾಗಿರೋದ್ರಿಂದ ಅವರಿಗೆ ಆಹಾರ ಯಾವ ರೀತಿ ಇಷ್ಟ ಆಗತ್ತೆ, ಯಾವ ರೀತಿ ನಾವು ಕೊಟ್ರೆ ಆರೋಗ್ಯಕರ ಆಗಿರತ್ತೆ ಅನ್ನೋದ್ರ ಬಗ್ಗೆ ನಾವು ಸಣ್ಣ ಪ್ರಯತ್ನನ ಪಡೋಣ. ಮೊದಲನೇದಾಗಿ ನಮ್ಮ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋಣ, ನಮ್ಮ ಮಗು ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಮಗುಗೆ ಏನ್ ಇಷ್ಟ, ಆ ಇಷ್ಟದಿಂದ ನಾವು ನಮ್ಮ ಕ್ರಮದಲ್ಲಿ ಯಾವ ರೀತಿ ಅಳವಡಿಸ್ಕೊಂಡ್ರೆ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಹೆಚ್ಚಿನ ಪರಿಣಾಮ ಆಗಲ್ಲ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡಿಕೊಂಡು ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡ್ಕೊಳ್ಳೋಣ. ಇನ್ನು ಯಾವಾಗ ಅಂತ ನೋಡಿದಾಗ ಇದಕ್ಕೆ ನಿಗದಿತ ಸಮಯದಲ್ಲೇ ಕೊಡಬೇಕು ಆ ಥರದ್ದೇನಿಲ್ಲ. ಹಿಂದೊಂದು ಕಾಲ ಇತ್ತು, ಎದ್ದ ತಕ್ಷಣ ಮಗುಗೆ ಇನ್ಸುಲಿನ್ ಕೊಟ್ಟು ಇಷ್ಟೊತ್ತೇ ಬಿಟ್ಟು ತಿಂಡಿ ಕೊಡಿ ಆ ಥರದ್ದೆಲ್ಲ ನಾವು ಹೇಳ್ತಾ ಇದ್ವಿ. ಬಟ್ ಈಗ ಈಗ ಬಂದಿರೋ ಇನ್ಸುಲಿನ್ ನ ಪ್ರಕಾರ ನಾವು ಮಗು ಮಗುವಿನ ಇಷ್ಟ ಕಷ್ಟಗಳನ್ನ ನೋಡ್ಕೊಂಡು ನಾವು ಆಹಾರ ಕ್ರಮನ ಬದಲಾಯಿಸ್ಕೋಬಹುದು. ಮಕ್ಕಳು ತಗೊಳ್ಳೋ ಇನ್ಸುಲಿನ್ ದಿನಚರಿಯ ಅನುಗುಣವಾಗಿ ನಾವು ಮೂರು ಮುಖ್ಯ ಊಟ, ಎರಡು ತಿಂಡಿಗಳು, ರಾತ್ರಿ ಮಲಗೋ ಮುನ್ನ ಲಘು ಉಪಹಾರನ ಕೊಡ್ತೀವಿ. ಯಾವ ರೀತಿ ಕೊಡಬೇಕು ಅಂತ ನಾವು ಹೇಳಿರ್ತೀವಿ. ಇದು ಪ್ರತಿಯೊಂದು ಮಗುಗೂನು ಇದು ವಿಭಿನ್ನವಾಗಿರುತ್ತೆ. ಒಂದು ಮಗುಗೆ ಮೂರು ಮುಖ್ಯ ಊಟ, ಎರಡು ತಿಂಡಿ ಕೊಡಿ, ಮಲಗಕ್ಕಿಂತ ಮುಂಚೆ ಆಹಾರ ಕೊಡಿ ಅಂತ ಹೇಳಿದ್ರೆ, ಇನ್ನು ಕೆಲವೊಂದು ಮಕ್ಕಳಿಗೆ ಮೂರು ಊಟ ಕೊಡಿ, ಒಂದು ಒಂದು ಲಘು ಉಪಹಾರ ಕೊಡಿ ಅಂತ ಹೇಳಿರ್ತೀವಿ. ಆ ಥರ ವಿಭಿನ್ನವಾಗಿರುತ್ತೆ. ಇನ್ಸುಲಿನ್ ಯಾವ ರೀತಿಯಾಗಿ ಮಗುಗೆ ನಾವು ಕೊಡ್ತಿರ್ತೀವಿ ಅನ್ನೋದ್ರ ಮೇಲೆ ಈ ಆಹಾರ ಕ್ರಮ ಮತ್ತು ಸಮಯ ಇದು ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿ ಎಲ್ಲಾ ಮಕ್ಕಳಿಗೂ ಎದ್ದ ತಕ್ಷಣ ತಿಂಡಿ ಕೊಡಿ ಅಥವಾ ಕೊಟ್ಟು ಅರ್ಧ ಗಂಟೆ ಬಿಟ್ಟು ತಿಂಡಿ ಊಟ ಕೊಡಿ ಆ ಥರದ್ದಿಲ್ಲ. ಇದು ಪ್ರತಿಯೊಂದು ಮಗುಗೂ ಇದು ಬದಲಾವಣೆ ಆಗತ್ತೆ. ಹಾಗಾಗಿ ನೀವು ನಿಮ್ಮ ಮಗುವಿನ ಆಹಾರ ಕ್ರಮ ಯಾವ ರೀತಿ ಅಂತ ವೈದ್ಯರೊಂದಿಗೆ ಸಮಾಲೋಚನೆ ಮಾಡಿ. ಇನ್ನು ಎಲ್ಲಾ ಮಕ್ಕಳ ಆಹಾರ ಸಮಯ ಒಂದೇ ರೀತಿ ಇರಬೇಕಾ? ಖಂಡಿತ ಇಲ್ಲ. ಇದು ಅವರ ದಿನಚರಿ, ಅವರ ಇನ್ಸುಲಿನ್ ಕ್ರಮಕ್ಕೆ ಇದು ಬದಲಾವಣೆ ಆಗತ್ತೆ. ನೆಕ್ಸ್ಟು ಗ್ಲೈಸೆಮಿಕ್ ಸೂಚ್ಯಾಂಕ ಅಥವಾ ಗ್ಲೈಸೆಮಿಕ್ ಲೋಡ್ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಇದನ್ನ ತಿಳ್ಕೊಬ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಯಾಕೆ ನಾವು ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಅಥವಾ ಯಾವುದೇ ಆಹಾರ ನಾವು ದ್ರವ ರೂಪದಲ್ಲಿ ಯಾಕೆ ನಾವು ಸೇವನೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಾವು ನೋಡೋದಕ್ಕೆ ಹೋದಾಗ, ಒಂದು ಹಣ್ಣನ್ನ ನಾವು ಹಾಗೆ ತಿಂದ್ರೆ ಹಣ್ಣಿನಲ್ಲಿರೋ ನಾರಿನಂಶ ಸಿಗ್ತಿರತ್ತೆ. ಆದ್ರೆ ಜ್ಯೂಸ್ ತರ ತಗೊಂಡಾಗ ಅದು ಅದರಲ್ಲಿರೋ ನಾರಿನಂಶನೆಲ್ಲ ನಾವು ತೆಗೆದುಹಾಕಿ ಬರೀ ನಾವು ರಸಾನ ಕುಡಿತಾ ಇರ್ತೀವಿ. ಮ ಇನ್ನು ಪಾನೀಯಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಇರುತ್ತೆ. ನಾವು ಸಕ್ಕರೆ ಅಂದ್ ಯಥೇಚ್ಛವಾಗಿ ಅಥವಾ ಅದಕ್ಕೆ ಬೇಕಾಗಿರೋ ಅಂತ ಸಕ್ಕರೆ ಹಾಕ್ತೀರಾ ಇದ್ರೂನು ಆ ಪಾನೀಯಗಳಲ್ಲಿ ಸಕ್ಕರೆಗಳು ಇರುತ್ತೆ. ಆ ಸಕ್ಕರೆನ ನಾವು ತೆಗೆದುಹಾಕೋದಕ್ಕಾಗಲ್ಲ. ಆ ಸಕ್ಕರೆಗಳನ್ನ ನಾರು ಇಲ್ಲದೀರ ನಾವು ಸೇವನೆ ಮಾಡೋದ್ರಿಂದ ರಕ್ತದ ಗ್ಲೂಕೋಸ್ ಮಟ್ಟ ಬೇಗ ಹೆಚ್ಚಾಗತ್ತೆ. ಈ ರೀತಿಯ ವೇಗದಿಂದ ಹೆಚ್ಚಾಗುವಂತ ರಕ್ತದ ಗ್ಲೂಕೋಸ್ ಮಟ್ಟನ ನಾವು ಸರಿದೂಗ್ಸೋದಿಕ್ಕೆ ಇನ್ಸುಲಿನ್ ಕೊಡೋದು ಕಷ್ಟ ಆಗತ್ತೆ. ಹಾಗಾಗಿ ಈ ಆಹಾರನ ನಾವು ಅಗದು ತಿನ್ನೋ ಥರದ್ದು ಸೇವನೆ ಮಾಡೋದು ಉತ್ತಮ ಆಗತ್ತೆ. ಜ್ಯೂಸ್ ಥರ ತಗೊಂಡ್ರೆ ಅಥವಾ ಅಂಬ್ಲಿ ಆಗ್ಲಿ ಗಂಜಿ ಆಗ್ಲಿ ಸೇವನೆ ಮಾಡೋದ್ರಿಂದ ಅದು ತ್ವರಿತವಾಗಿ ಜೀರ್ಣ ಆಗಿ ಅದು ತ್ವರಿತವಾಗಿ ರಕ್ತದ ಗ್ಲೂಕೋಸ್ ಮಟ್ಟನ ಹೆಚ್ಚು ಮಾಡುತ್ತೆ. ಹೀಗಾಗಿ ನಾವು ನಾರಿನಂಶ ಇರುವಂಥ ಪದಾರ್ಥಗಳನ್ನ ಸೇವನೆ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಇನ್ನು ಈ ಗ್ಲೈಸಿಮಿಕ್ ಸೂಚ್ಯಾಂಕ ಅಥವಾ ಗ್ಲೈಸಿಮಿಕ್ ಇಂಡೆಕ್ಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋದಾಗ, ಈ ಗ್ಲೈಸಿಮಿಕ್ ಸೂಚ್ಯಾಂಕ ಅಥವಾ ಗ್ಲೈಸಿಮಿಕ್ ಇಂಡೆಕ್ಸ್ ನಮ್ಮ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟನ ಎಷ್ಟು ಬೇಗ ಹೆಚ್ಚು ಮಾಡುತ್ತೆ ಅನ್ನೋದನ್ನ ಸೂಚಿಸುತ್ತೆ. ಇದರ ಕ್ಲಾಸಿಫಿಕೇಶನ್ನ ನೋಡ್ಬೇಕಾದ್ರೆ ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸು ಐವತ್ತೈದಕ್ಕಿಂತ ಹೆಚ್ಚು ಇರುವಂತ ಆಹಾರ ಆಗಿರುತ್ತೆ. ಮೀಡಿಯಂ ಗ್ಲೈಸಿಮಿಕ್ ಇಂಡೆಕ್ಸ್ ಅಥವಾ ಮಧ್ಯಮ ಗ್ಲೈಸಿಮಿಕ್ ಇಂಡೆಕ್ಸ್ ಆಹಾರಗಳಲ್ಲಿ ಐವತ್ತಾರರಿಂದ ಅರವತ್ತೊಂಬತ್ತರ ತನಕ ಇರುತ್ತೆ. ಹೆಚ್ಚು ಅಂದ್ರೆ ಎಪ್ಪತ್ತಕ್ಕಿಂತ ಹೆಚ್ಚಿದ್ರೆ. ಇದು ಒಂದು ಆಹಾರ ಸೂಚ್ಯಾಂಕ ಕಡಿಮೆ ಇದ್ರೆ ಆ ಆಹಾರ ನಿಧಾನವಾಗಿ ರಕ್ತದ ಗ್ಲೂಕೋಸ್ ಮಟ್ಟನ ಹೆಚ್ಚಿಸುತ್ತೆ. ಆದ್ರೆ ಯಾವ ಆಹಾರ ಗ್ಲೈಸಿಮಿಕ್ ಇಂಡೆಕ್ಸು ಹೆಚ್ಚಿರುತ್ತೋ ಆ ಆಹಾರ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ತ್ವರಿತವಾಗಿ ಅಥವಾ ಹೆಚ್ಚಿನ ವೇಗದಲ್ಲಿ ಏರಿಕೆ ಆಗತ್ತೆ. ಅದಕ್ಕೆ ನಮ್ಮ ಆಯ್ಕೆ ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸ್ ಅಥವಾ ಮಧ್ಯಮ ಗ್ಲೈಸಿಮಿಕ್ ಮೀಡಿಯಂ ಗ್ಲೈಸಿಮಿಕ್ ಇಂಡೆಕ್ಸ್ ಆಹಾರಗಳನ್ನ ನಾವು ಉಪಯೋಗಿಸೋದ್ರಿಂದ. ಗ್ಲೈಸಿಮಿಕ್ ಲೋಡ್ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋದಾಗ, ಗ್ಲೈಸಿಮಿಕ್ ಲೋಡ್ ಅಥವಾ ಗ್ಲೈಸಿಮಿಕ್ ಸೂಚ್ಯಾಂಕ ಕಾರ್ಬೋಹೈಡ್ರೇಟ್ ಪ್ರಮಾಣನ ಕೂಡ ಪರಿಗಣಿಸುತ್ತೆ. ಈ ಗ್ಲೈಸಿಮಿಕ್ ಇಂಡೆಕ್ಸು ಎಷ್ಟು ವೇಗವಾಗಿ ಹೆಚ್ಚುತ್ತೆ ಅಂತ ನೋಡುತ್ತೆ. ಆದ್ರೆ ಗ್ಲೈಸಿಮಿಕ್ ಲೋಡು ಆ ಆಹಾರದಲ್ಲಿ ಎಷ್ಟು ಸಕ್ಕರೆ ಮಟ್ಟ ಅಂದ್ರೆ ಕಾರ್ಬೋಹೈಡ್ರೇಟ್ಗಳಿದೆ ಅನ್ನೋದನ್ನ ಕೂಡ ಪರಿಗಣಿಸಿ ನಾವು ಲೆಕ್ಕ ಹಾಕ್ತೀವಿ. ಇದನ್ನ ಕಡಿಮೆ ಗ್ಲೈಸಿಮಿಕ್ ಲೋಡ್ ಇರುವಂತ ಆಹಾರ ಹತ್ತು ಅಥವಾ ಅದಕ್ಕಿಂತ ಕಡಿಮೆ ಗ್ಲೈಸಿಮಿಕ್ ಲೋಡ್ ಹೊಂದಿರುತ್ತೆ. ಮಧ್ಯಮ ಗ್ಲೈಸಿಮಿಕ್ ಇಂಡೆಕ್ಸ್ ಹನ್ನೊಂದರಿಂದ ಹದಿಮೂರು ಇರುತ್ತೆ. ಹೆಚ್ಚು ಗ್ಲೈಸಿಮಿಕ್ ಲೋಡ್ ಇಪ್ಪತ್ತಕ್ಕಿಂತ ಹೆಚ್ಚಿರುತ್ತೆ.
ಗ್ಲೈಸೆಮಿಕ್ ಲೋಡ್ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಆಹಾರ ಒಟ್ಟು ಪರಿಣಾಮ ಹೇಗಿರುತ್ತೆ ಅನ್ನೋದನ್ನ ನಿರ್ಧರಿಸುತ್ತೆ. ನಾವು ಯಾವುದು ಮುಖ್ಯ ಆಗತ್ತೆ, ಗ್ಲೈಸೆಮಿಕ್ ಸೂಚ್ಯಾಂಕನ ಗ್ಲೈಸೆಮಿಕ್ ಲೋಡ ಅಂತ ನೋಡಿದಾಗ ಇದು ಎರಡೂನು ಮುಖ್ಯ ಆಗತ್ತೆ. ಒಂದು ಆಹಾರ ಅಂತ ನೋಡಿದಾಗ ಬರೀ ಗ್ಲೈಸೆಮಿಕ್ ಇಂಡೆಕ್ಸ್ ನಾವು ನೋಡ್ಕೊಂಡಿರೋದಕ್ಕಾಗಲ್ಲ, ಆ ಆಹಾರದಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ಗಳಿದೆ ಅನ್ನೋದನ್ನ ಕೂಡ ನಾವು ಪರಿಗಣಿಸ್ಬೇಕಾಗತ್ತೆ. ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಯಾವ ಆಹಾರ ಕಡಿಮೆ ಅಥವಾ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್, ಗ್ಲೈಸೆಮಿಕ್ ಲೋಡ್ ಹೊಂದಿದೆ ಅಂತ ನಾವು ತಿಳ್ಕೊಂಡ್ರೆ ಸಾಕಾಗತ್ತೆ. ಧಾನ್ಯಗಳಲ್ಲಿ ರಾಗಿ, ಸಜ್ಜೆ, barley, brown rice, basmati rice, rolled oats ಇದರಲ್ಲಿ ಕಡಿಮೆ ಇರುತ್ತೆ. ಬೇಳೆಕಾಳುಗಳಲ್ಲಿ ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ರಾಜ್ಮಾ ಇದರಲ್ಲಿ ಕಡಿಮೆ ಇರುತ್ತೆ. ಹಣ್ಣುಗಳಲ್ಲಿ ಸೇಬು, ಪಪಾಯ, ಕಿತ್ತಳೆ, ಸೀಬೆ ಹಣ್ಣಿನಲ್ಲಿ ಕೂಡ ಕಡಿಮೆ ಇರುತ್ತೆ. ನಮ್ಮ ಆಯ್ಕೆನಲ್ಲಿ ಈ ರೀತಿಯ ಆಹಾರಗಳನ್ನ ನಾವು ಬಳಸೋದ್ರಿಂದ, ದಿನನಿತ್ಯ ಸೇವನೆ ಮಾಡೋ ಆಹಾರದಲ್ಲಿ ಇದನ್ನ ಕೂಡ ಬಳಸೋದ್ರಿಂದ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಅಧಿಕವಾದ ಪರಿಣಾಮನ ಬೀರೋದನ್ನ ನಾವು ಕಡಿಮೆ ಮಾಡ್ಬೋದು. ಇನ್ನು ಕಡಿಮೆ ಗ್ಲೈಸೆಮಿಕ್, ಹೇಗೆ ನಾವು ನಮ್ಮ ಆಹಾರದಲ್ಲಿ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್, ಗ್ಲೈಸೆಮಿಕ್ ಲೋಡ್ ಆಹಾರನ ಆಯ್ಕೆ ಮಾಡ್ಬೋದು ಅಂತ ನೋಡೋದಿಕ್ಕೆ ಎಲ್ಲ ಆಹಾರ ಗುಂಪುಗಳಿಂದ ಬರುವಂತ ಆಹಾರನ ನಾವು ತಗೋಬೋದು. ಸಂಸ್ಕರಿಸದ ಆಹಾರ ಅಂದ್ರೆ ಹೆಚ್ಚು ಸಂಸ್ಕರಣೆ ಮಾಡಿರಬಾರ್ದು, ರಿಫೈನ್ಡ್ ಅಂತ ಪದನ ನಾವು ಉಪಯೋಗಿಸ್ತೀವಿ. ಹೆಚ್ಚು ರಿಫೈನ್ ಮಾಡಿದಾಗೆಲ್ಲ ಆ ಆಹಾರ ನಾರುಗಳನ್ನ ಕಳ್ಕೊಳ್ಳುತ್ತೆ. ಗೋಧಿ ಮತ್ತು ಮೈದಾಗೆ ಇರುವಂತ ವ್ಯತ್ಯಾಸ, ಗೋಧಿನಲ್ಲಿ ಹೆಚ್ಚಿನ ನಾರಿನಂಶ ಇರುತ್ತೆ, ಆದ್ರೆ ಅದೇ ಗೋಧಿಯಿಂದ ಬರುವಂತಹ ಮೈದಾದಲ್ಲಿ ಅದು ಹೆಚ್ಚಿನ ಸಂಸ್ಕರಣೆಗೆ ಹೋಗಿ ಅದ ಅದರಲ್ಲಿರೋ ನಾರಿ ನಾರಿನಂಶನ ಕಡಿಮೆ ಆಗಿರುತ್ತೆ. ಹಾಗಾಗಿ ಹೆಚ್ಚು ಸಂಸ್ಕರಣೆ ಆಗಿರುವಂಥ ಆಹಾರ, ಈ ಇನ್ಸ್ಟೆಂಟ್ ಫುಡ್ಸು ಅಂತ ಆಹಾರಗಳನ್ನ ಕಡಿಮೆ ಸೇವಿಸಿ ನಾರಿನ ಜೊತೆ ಇರುವಂಥ ಆಹಾರಗಳನ್ನ ನಾವು ಸೇವನೆ ಮಾಡೋದ್ರಿಂದ, ಎಲ್ಲ ಆಹಾರ ಗುಂಪುಗಳು ಅದರಲ್ಲಿ ಇರೋದ್ರಿಂದ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟನ ನಾವು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಪ್ರೋಟೀನ್ ಅಥವಾ ಆರೋಗ್ಯಕರ ಕೊಬ್ಬಿನೊಂದಿಗೆ ನಮ್ಮ ಕಾರ್ಬೋಹೈಡ್ರೇಟ್ಸ್ಗಳನ್ನ ಜೋಡಿಸಿ ದಿನನಿತ್ಯ ಪ್ರತಿ ಬಾರಿ ನಾವು ಊಟ ತಿಂಡಿ ಸೇವನೆ ಮಾಡಿದಾಗ ಇದನ್ನ ಅಳವಡಿಸ್ಕೊಂಡ್ರೆ ಅನುಕೂಲ ಆಗತ್ತೆ. ಇನ್ನು ನಾರಿನಂಶ ಹೆಚ್ಚಿರುವಂತ ಆಹಾರಗಳನ್ನ ಕೂಡ ಆಯ್ಕೆ ಮಾಡೋದ್ರಿಂದ ಗ್ಲೈಸೆಮಿಕ್ ಇಂಡೆಕ್ಸ್, ಗ್ಲೈಸೆಮಿಕ್ ಲೋಡ್ ಕಮ್ಮಿ ಆಗತ್ತೆ. ಆಹಾರದ ಪ್ರಮಾಣನ ಕೂಡ ನಾವು ಗಮನಿಸ್ಬೇಕಾಗತ್ತೆ.
Glycemic index, glycemic load ಕಡಿಮೆ ಇದೆ ಅಂತ ಆ ಆಹಾರನ ಹೆಚ್ಚು ಸೇವನೆ ಮಾಡೋದ್ರಿಂದ ಅದರಿಂದನೂ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಸೇವಿಸುವಂತ ಪ್ರಮಾಣದ ಬಗ್ಗೆ ನಮ್ಮ ಗಮನ ಇರಬೇಕು. ಎಲ್ಲ ರೀತಿಯ ಆಹಾರ ಪದ್ಧತಿ, ಆಹಾರ ಗುಂಪುಗಳನ್ನ ನಾವು ಅಳವಡಿಕೆ ಮಾಡ್ಕೋಬಹುದು. ಆಹಾರ ಲೇಬಲ್ ಓದೋದು ಕೂಡ ಮುಖ್ಯ ಆಗತ್ತೆ. ನಮ್ಮ ಮಕ್ಕಳು ಮನೆಯಲ್ಲಿ ಮಾಡೋ ಅಡುಗೆ ತಿನ್ನೋದರ ಜೊತೆಗೆ ಆಚೆ ಕಡೆನೂ ತಿನ್ಬೇಕು ಅಂತ ಬಯಸೋದ್ರಿಂದ ನಾವು ಈ ಲೇಬಲ್ಗಳನ್ನ ಓದೋದನ್ನ ಕಲ್ತ್ಕೋಬೇಕು ಮತ್ತು ಕಲಿಸ್ಬೇಕು. ಇದರಲ್ಲಿ ನಾವು ಓದಬೇಕಾಗಿರುವಂತ ಮೂರು ಪ್ರಮುಖ ಅಂಶಗಳಿದೆ. ಉತ್ಪಾದನೆ ಮತ್ತು ಮುಕ್ತಾಯ ದಿನಾಂಕ, ಪದಾರ್ಥಗಳ ಪಟ್ಟಿ, ಯಾವ ಈ ನಾವು ತಗೋತಾ ಇರುವಂತ ಆಹಾರದಲ್ಲಿ ಯಾವ ಯಾವ ಪದಾರ್ಥಗಳಿದೆ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಪೌಷ್ಟಿಕಾಂಶ ಮೌಲ್ಯದ ಪಟ್ಟಿ ಅಥವಾ ನ್ಯೂಟ್ರಿಟಿವ್ ವ್ಯಾಲ್ಯೂ ಟೇಬಲ್. ಇದರಲ್ಲಿ ಪ್ರಮುಖವಾಗಿ ನಾವು ಕಾರ್ಬೋಹೈಡ್ರೇಟ್ಸ್ ಎಷ್ಟಿದೆ ಅನ್ನೋದನ್ನ ನಾವು ಗಮನಿಸ್ಕೋಬಹುದು. ಇನ್ನು ಪದಾರ್ಥಗಳ ಪಟ್ಟಿನ ನಾವು ಓದೋದನ್ನ ಕಲ್ತ್ಕೋಬೇಕಾಗತ್ತೆ, ಕಲಿಸ್ಬೇಕಾಗತ್ತೆ. ಇದು ತುಂಬಾ ಮುಖ್ಯ ಆಗತ್ತೆ. ಮೊದಲು ಐದು ಐದು ಇಂಗ್ರೀಡಿಯೆಂಟ್ಸ್ ಅಥವಾ ಪದಾರ್ಥಗಳು ಏನಿದೆ ಅನ್ನೋದರ ಮೇಲೆ ಆ ಆಹಾರದಲ್ಲಿರೋ ಅಂಶಗಳು ನಮಗೆ ಗೊತ್ತಾಗತ್ತೆ. ಈ ಮೊದಲು ಐದು ಪದಾರ್ಥದಲ್ಲಿ refined wheat flour, sugar, palm oil ಈ ಥರ ಹೆಸರು ಇದ್ದರೆ ಆ ಆಹಾರ ಅಷ್ಟು ಆರೋಗ್ಯಕರ ಆಗಿರಲ್ಲ. ಹಾಗಾಗಿ ಈ ಮೊದಲು ಐದು ಪದಾರ್ಥಗಳು ಏನಿದೆ ಅನ್ನೋದನ್ನ ಓದಿ ಅರ್ಥ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು, ಆಹಾರದಲ್ಲಿ ಅಡಗಿರೋ ಸಕ್ಕರೆಗಳನ್ನ ನಾವು ಗುರುತಿಸ್ಬೇಕಾಗತ್ತೆ. ಕೆಲವೊಂದು ಹೆಸರುಗಳು ಬರ್ದಿರ್ತಾರೆ, ಫ್ರಕ್ಟೋಸು, ಕಾರ್ನ್ ಸಿರಪ್ಪು, ಮಾಲ್ಟೋಸು, ಡೆಕ್ಸ್ಟ್ರೋಸು, ಸುಕ್ರೋಸು ಈ ಥರ ವಿವಿಧ ಹೆಸರು ಬರ್ದಿರ್ತಾರೆ. ಈ ಅಡಗಿ ಇದು ಸಕ್ಕರೆಗಳನ್ನೇ, ಸಕ್ಕರೆ ಶುಗರ್ ಅನ್ನೋದ್ರ ಬದಲು ಈ ರೀತಿಯ ಹೆಸರುಗಳನ್ನ ಹಾಕಿರ್ತಾರೆ. ಈ ರೀತಿ ಹೆಸರು ಇದೆಯಾ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡ್ರೆ ನಾವು ಇದನ್ನ ಸೊ ನಾವು ತಗೊಳ್ತೀರಾ ಇದ್ರೆ ಒಳ್ಳೇದು ಅಥವಾ ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರೆ ಒಳ್ಳೇದು. ಕೃತಕ ಸೇರ್ಪಾಡು ಯಾವ ತರ ಇದೆ ಅಥವಾ ಇದನ್ನ ಪ್ರಿಸರ್ವೇಟಿವ್ಸ್ ಅಂತ ಹೇಳ್ತೀವಿ. ಇದು ಯಾವ ರೀತಿ ಹಾಕಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಪ್ರಿಸರ್ವೇಟಿವ್ಸ್ ಆಗಿರ್ಬೋದು ಅಥವಾ ಬಣ್ಣಗಳು, ಸುವಾಸನೆ ಹೆಚ್ಚು ಮಾಡೋದಿಕ್ಕೆ ಕೆಲವೊಂದು ಪದಾರ್ಥಗಳನ್ನ ಹಾಕಿರ್ತಾರೆ. ಇದು ಮಕ್ಕಳಿಗೆ ಅಷ್ಟು ಒಳ್ಳೆಯದಲ್ಲ. ಈ ರೀತಿ ಸಂರಕ್ಷಕಗಳು ಅಥವಾ ಪ್ರಿಸರ್ವೇಟಿವ್ಸು, ಬಣ್ಣಗಳು, ಈ ಹೆಚ್ಚು ಬಣ್ಣಗಳಿರುವಂಥ ಪ್ಯಾಕ್ಡ್ ಫುಡ್ಸ್ ಯಾವ್ದಿದೆಯೋ ಅದನ್ನ ಹೆಚ್ಚು ಸೇವನೆ ಮಾಡ್ದಿರಾ ಇದ್ರೆ ಒಳ್ಳೆಯದು. ನಾ ಗಮನದಲ್ಲಿ ಇಟ್ಕೋಬೇಕಾಗಿರೋದೇನಂದ್ರೆ, ಈ ರೀತಿಯ ಆಹಾರಗಳು ಮಕ್ಕಳು ಇಷ್ಟಪಡುವಂಥದ್ದು ಆಹಾರನ ನಾವು ಮನೆಯಲ್ಲಿ ಮಾಡ್ಬೋದಾ ಅನ್ನೋದು ಒಂದ್ ಸಣ್ಣ ಆಲೋಚನೆನ ಮಾಡೋಣ. ಮಾಡಕ್ಕಾದ್ರೆ ಖಂಡಿತ ಮಾಡೋಣ.
ಇನ್ನು ಮಾಡೋದಕ್ಕಾಗಲ್ಲ ಅಂತಂದಾಗ ಕಡಿಮೆ ಸಂರಕ್ಷಕಗಳು ಅಥವಾ ಪ್ರಿಸರ್ವೇಟಿವ್ಸ್ ಅಥವಾ ಫ್ಲೇವರಿಂಗ್ ಏಜೆಂಟ್ಸು, ಕಲರ್ಸು ಹಾಕ್ದಿರಾ ಇರುವಂಥದ್ದು ಆಹಾರನ ನಾವು ಆಯ್ಕೆ ಮಾಡೋಣ. ಕೆಲವೊಂದು ತಪ್ಪು ಮಾಹಿತಿಗಳು ಕೂಡ ಕೊಟ್ಟಿರ್ತಾರೆ. ನೋ ಆಡೆಡ್ ಶುಗರ್ ಅಥವಾ ಲೋ ಫ್ಯಾಟು ಈ ಥರ ಕೆಲವೊಂದು ಮಾಹಿತಿಗಳನ್ನ ಹಾಕಿರ್ತಾರೆ. ಸಕ್ಕರೆಗಳು ಇಲ್ಲ ಅನ್ನೋದು ಮಾತ್ರಕ್ಕೆ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇಲ್ಲ ಅಂತ ಅಲ್ಲ, ಏತೆ ಅಧಿಕವಾದ ಸಕ್ಕರೆ ಹಾಕಿರಲ್ಲ, ಆದ್ರೆ ಆಹಾರದಲ್ಲಿ ಸಕ್ಕರೆಗಳಿರತ್ತೆ. ಇನ್ನು ಶುಗರ್ ಫ್ರೀ ಅಂತ ಹಾಕಿರ್ತಾರೆ, ಅದರಲ್ಲಿ ಬೇರೆ ರೀತಿಯ ಕೃತಕ ಸೇರ್ಪಾಡುಗಳಿರತ್ತೆ. ಹಾಗಾಗಿ ಈ ತಪ್ಪು ಮಾಹಿತಿಗಳನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಒಳ್ಳೇದು. ಅಡಗಿರುವಂತಹ ಸಕ್ಕರೆಗಳು ನಮಗೆ ಕಾಣಿಸ್ತಿರಲ್ಲ. ಕ- ಕಡಿಮೆ ಕೊಬ್ಬು, ಲೋ ಫ್ಯಾಟ್ ಅಂತ ಹಾಕಿರ್ತಾರೆ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಮೊತ್ತ ಜಾಸ್ತಿ ಇರುತ್ತೆ. ಲೋ ಕಾರ್ಬೋಹೈಡ್ರೇಟ್ ಅಂತ ಹಾಕಿರ್ತಾರೆ, ಆದರೆ ಕೊಬ್ಬಿನಂಶ ಜಾಸ್ತಿ ಇರುತ್ತೆ. ಒಂದು ಐಸ್ ಕ್ರೀಮ್ ಅಂತ ತಗೊಂಡಾಗ ಅದರಲ್ಲಿ ನೋ ಆಡೆಡ್ ಶುಗರ್ ಅಥವಾ ಶುಗರ್ ಫ್ರೀ ಅಂತ ಇದ್ರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ ಇಲ್ಲ ಅಂತಿಲ್ಲ, ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಜೊತೆಗೆ ಹೆಚ್ಚಿನ ಕೊಬ್ಬಿನಂಶ ಇರುತ್ತೆ. ಹಾಗಾಗಿ ಅದು ಅಷ್ಟು ಒಳ್ಳೆಯ ಆಯ್ಕೆ ಆಗಿರಲ್ಲ. ರಕ್ತದ ಗ್ಲೂಕೋಸ್ ಮಟ್ಟ ನಿಯಮಿತ ಪ್ರಮಾಣದಲ್ಲಿ ಇದ್ರೆ ನಾವು ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಮಾಡಿರುವಂತ ಅಥವಾ ಕ- ಆರೋಗ್ಯಕರವಾದ ಆಹಾರನ ನಾವು ಕೊಡೋದು, ಸಕ್ಕರೆ ಹಾಕಿರೋದೇ ಸಕ್ಕರೆ ಆಗ್ಲಿ ಬೆಲ್ಲ ಆಗ್ಲಿ ಹಾಕಿರುವಂತ ಪದಾರ್ಥಗಳನ್ನ ಕೊಡೋದೇನೆ ಉತ್ತಮ ಆಗತ್ತೆ. ಇನ್ನು ಮೌಲ್ಯದ ಪಟ್ಟಿ, ನ್ಯೂಟ್ರಿಟಿವ್ ವ್ಯಾಲ್ಯೂ ಟೇಬಲ್ನ ನಾವು ನೋಡಬೇಕಾದಾಗ ನಾವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಸರ್ವಿಂಗ್ ಸೈಜ್. ಆ ನಾವು ತಗೋತಾ ಇರುವಂತಹ ಆಹಾರದಲ್ಲಿ ಎಷ್ಟು ಇದೆ, ಎಷ್ಟು ಪ್ರಮಾಣ ಕೊಟ್ಟಿದ್ದಾರೆ, ನಾವು ಎಷ್ಟು ತಿನ್ನಬಹುದು ಅಂತ ನೋಡಬೇಕು. ಅದನ್ನ ನೋಡಿ ಅದರಲ್ಲಿರೋ ಟೋಟಲ್ ಕಾರ್ಬೋಹೈಡ್ರೇಟ್ಸ್ ಅಂತ ಇರುತ್ತೆ, ಅದನ್ನ ನಾವು ಗಮನಿಸ್ಬೇಕಾಗತ್ತೆ. ಇದರ ಎಣಿಕೆ ಪ್ರಕಾರ ನಾವು ಆಹಾರನ ಸೇವನೆ ಮಾಡ್ಬೋದು. ಇನ್ನು ಕೃತಕ ಸಿಹಿಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಂಡಾಗ ಏನು ಈ ಕೃತಕ ಸಿಹಿ? ಕೃತಕ ಸಿಹಿ ಅಥವಾ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಸಕ್ಕರೆಯ ಬದಲಾಗಿ ಉಪಯೋಗಿಸುವಂತ ಪದಾರ್ಥಗಳು. ಇದು ಕೆಮಿಕಲ್ಸ್ ಆಗಿರುತ್ತೆ. ಕೆಲವೊಂದು ಕೃತಕ ಸಹ ಸಿಹಿಗಳು ಯಾವ್ದ್ಯಾವ್ದು? ಆಸ್ಪರ್ಟೇಮು, ಸ್ಯಾಕರಿನ್ನು, ಸುಕ್ರಲೋಸು, ಸ್ಟೀವಿಯಾ ಮತ್ತೆ ಏಸಲ್ಫೇನ್ ಪೊಟ್ಯಾಷಿಯಂ. ಇದು ಎಲ್ಲ ಗೈಡ್ಲೈನ್ಸ್ಗಳು ಹೇಳೋ ಪ್ರಕಾರ ಕಡಿಮೆ ಪ್ರಮಾಣದಲ್ಲಿ ಬಳಸೋದ್ರಿಂದ ಇದು ಎಲ್ಲದೂ ಸುರಕ್ಷಿತವಾಗಿರುತ್ತೆ. ಏನು ಇದು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸಿದಾಗ ಕೃತಕ ಸಿಹಿ ಸಕ್ಕರೆ ಬದಲು ಉಪಯೋಗಿಸುವಂತಹ ಸಿಹಿ ರಹಿತ ಅಥವಾ ಕಡಿಮೆ ಕ್ಯಾಲೋರಿಯುಳ್ಳ ಪದಾರ್ಥಗಳಾಗಿರುತ್ತೆ. ಅಧ್ಯಯನದ ಪ್ರಕಾರ ಇದು ಅ, ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಹೆಚ್ಚಿನ ತೊಂದರೆ ಆಗಲ್ಲ. ಆದರೆ ಇದು ಕೃತಕ ಆಗಿರೋದ್ರಿಂದ ನಮ್ಮ ಹೆಚ್ಚಿನ ಬಳಕೆಯಿಂದ ಕೆಲವೊಂದು ಸಮಸ್ಯೆಗಳು ಆಗ್ಬೋದು. ಮಗುಗೆ ಆ ಆಹಾರ ಜೀರ್ಣ ಆಗದಿರ ಇರ್ಬೋದು ಅಥವಾ ಇನ್ನಿತರ ಡೈಜೆಷನ್ ಪ್ರಾಬ್ಲಮ್ಸ್ ಬರ್ಬೋದು. ಹಾಗಾಗಿ ನಾವು ದಿನನಿತ್ಯ ಈ ಕೃತಕ ಸಿಹಿಗಳನ್ನ ಬಳಸೋದ್ರ ಬದಲು ಮ ನಾವು ಆದಷ್ಟು ರಕ್ತದ ಗ್ಲೂಕೋಸ್ ಮಟ್ಟನ ನಿಯಮಿತ ಪ್ರಮಾಣದಲ್ಲಿ ಇಟ್ಕೊಳ್ಳೋಣ. ಆಗ ನಾವು ಸಕ್ಕರೆ, ಬೆಲ್ಲ, ಕಲ್ಸಕ್ಕರೆ ಅಥವಾ ಜೇನುತುಪ್ಪ ಈ ರೀತಿಯ ನಮಗೆ ಮೂಲತಃ ಸಿಗುವಂತಹ ಸಿಹಿಗಳನ್ನೇ ಕಡಿಮೆ ಪ್ರಮಾಣದಲ್ಲಿ ನಾವು ಬಳಸೋದ್ರಿಂದ ಯಾವ ರೀತಿ ತೊಂದರೆ ಆಗಲ್ಲ. ಕೃತಕವಾದ ಪದಾರ್ಥಗಳಿಂದ ಆದಷ್ಟು ನಾವು ದೂರ ಇರೋದಕ್ಕೆ ಪ್ರಯತ್ನ ಪಡೋಣ. ನಮ್ಮ ಕರ್ತವ್ಯ, ನಾವು ನಾವು ನಮ್ಮ ಮಗುಗೆ ಯಾವ ರೀತಿಯ ಆಹಾರ ಕೊಡ್ತಾ ಇದ್ದೀವಿ, ಅದರಿಂದ ಅವರ ಹೊರಗಿನ ಹೊರಗಿನ ಚಿತ್ರಣ ಅಲ್ಲ, ಅವರ ಒಳಗಿನ ಚಿತ್ರಣ, ಅವರ ದೇಹಕ್ಕೆ ಆ ಆಹಾರ ಯಾವ ರೀತಿಯ ಒಳಿತು ಮಾಡ್ತದೆ, ಅದನ್ನ ತೊಡಕುಂಟು ಮಾಡ್ತದೆ ಅನ್ನೋದ್ರ ಬಗ್ಗೆ ನಾವು ಗಮನನ ಹರಿಸ್ಬೇಕಾಗತ್ತೆ. ಮಗುಗೆ ನಾವು ಹೇಳಬೇಕು ಯಾವ ರೀತಿ ಆಹಾರ ನಿಮಗೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಈ ರೀತಿಯ ಆಹಾರ ಸೇವನೆ ಮಾಡೋದ್ರಿಂದ ಒಳ್ಳೇದಾ ಕೆಟ್ಟದಾ ಅನ್ನೋದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕು. ಈ ರೀತಿ ಮೂಡಿಸೋದು ನಮ್ಮ ಕರ್ತವ್ಯ ಆಗಿರತ್ತೆ. ಇನ್ನ ನಾವು ಇಂದಿನ ಪ್ರಯತ್ನದಲ್ಲಿ ಹಲವಾರು ವಿಷಯನ ತಿಳ್ಕೊಂಡ್ವಿ. ಅನ್ನ ಕೊಡ್ಬೋದು ಅಂತ ಗೊತ್ತಾಯ್ತು, ರಾಗಿ ಗಂಜಿ ಉತ್ತಮ ಅಲ್ಲ ಅಂತ ಗೊತ್ತಾಯ್ತು, ಆಚೆ ಕಡೆ ತಿಂಡಿ ಕಡಿಮೆ ಪ್ರಮಾಣದಲ್ಲಿ ಕೊಡ್ಬೋದು ಅಂತ ಗೊತ್ತಾಯ್ತು, ಹಣ್ಣುಗಳು ತರಕಾರಿಗಳು ಯಾವ ರೀತಿ ಕೊಡ್ಬೋದು ಅಂತ ಗೊತ್ತಾಯ್ತು, ಆಹಾರದ ಕ್ರಮ ಹೇಗೆ ಅಂತ ಗೊತ್ತಾಯ್ತು. ಈ ರೀತಿ ನಾವು ಸರಿಯಾದ ಮಾಹಿತಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮಧುಮೇಹ ಇದೆ ಅಂತ ಹೆದರ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಯಂತ್ರಣನೇ ಗುರಿಯಾಗಿರ್ಲಿ.